ಹಾಂ, ಬಿಡಿಸಿದ ವಿಡಿಯೋ ಆನ್ ಮಾಡ್ರಿ. ಮತ್ತು ಮೈನಸ್ ಬಂದವ ನೋಡಿ. ಇವು ಹೆಚ್ಚು ರೂಢಿಯ ಪ್ಲಸ್ ಅಂತೂ ನಿಮಗೆ ಈಜಿ ಬರ್ತಾವೆ, ಮೈನಸ್ ಮಾಡೋದೇ ಭಾಳ ಇಂಪಾರ್ಟೆಂಟ್. ತಿಳಿತಲ್ಲ? ಈಗ ಈ ಆ ವಿಡಿಯೋಕ್ಕಿಂತ ಈ ವಿಡಿಯೋ ನಿಮಗೆ ಮತ್ತೆ ಭಾಳ ಸರಳ ಆಗ್ತದೆ. ಯಾಕಂತಂದ್ರೆ ನಿಮಗೆ ಬಿಡಿಸೋದಾಗ್ಯದ ಅಂತ ತಿಳ್ಕೊಂಡು ವಿಡಿಯೋ ಆನ್ ಮಾಡ್ರಿ. ಈಗ ನಾ ಬಂದು ತಿಳಿಸ್ತನ ನೋಡ್ರಿ. ಇಲ್ಲಿ ಎಂಟು ಬರಬೇಕಾದ್ರೆ ಎಂಟು ಆರು ಎಷ್ಟು? ಹದಿನಾಲ್ಕು. ಇಲ್ಲಿ ನಾಲ್ಕು ಇಡ್ರಿ. ಈಗ ಕಳೆದು ನೋಡ್ರಿ, ಅದು ಹದಿನಾಲ್ಕರಾಗ ಆರು ಆದ್ರೆ ಎಂಟು, ಕೈಲ ಬಂತು ಒಂದು. ತಿಳಿತಲ್ಲ? ನೋಡ್ರಿ ಹೆಂಗೆ ನಂದು ಹೆಂಗೆ ಕ್ಲೀವ್ ತೋರಿಸ್ಲಿಕ್ಕತ್ತ ನೋಡ್ರಿ. ಇಲ್ಲಿ ಎಂಟು ಅದ, ಇಲ್ಲಿ ಏನದ? ಆರು ಅದ. ಎಂಟು ಆರು ಎಷ್ಟು? ಹದಿನಾಲ್ಕು. ಇಲ್ಲಿ ಒಂದು ಇಡ್ರಿ, ಇಲ್ಲಿ ನಾಲ್ಕು ಇಡ್ರಿ. ಹದಿನಾಲ್ಕರಾಗ ಆರು ಕಳೆದ್ರೆ ಎಂಟು ಬಂತಿಲ್ಲ ನೋಡ್ರಿ, ಕೈಲ ಬಂತು ಒಂದು. ಮೂರು ಒಂದು ನಾಲ್ಕು, ನಾಲ್ಕು. ಇಲ್ಲಿ ನಾಲ್ಕು ಉಳಿಬೇಕಾದ್ರೆ ಏನು ಮಾಡಬೇಕು? ಇಲ್ಲೇ ಇದು ನೋಡಿ, ಇಲ್ಲಿ ಕೈಗಡ ತಗೊಳ್ರಿ. ಹನ್ನೆರಡರ ನಾಲ್ಕು ಆದರೆ ಎಷ್ಟು? ಎಂಟು. ನೋಡ್ರಿ, ಹನ್ನೆರಡರಾಗ ಎಂಟು ಆದ್ರೆ ನಾಲ್ಕು, ಹನ್ನೆರಡರಾಗ ಎಂಟು ಆದ್ರೆ ನಾಲ್ಕು, ಇದೊಂದು. ಹನ್ನೆರಡರಾಗ ಎಂಟು ಆದ್ರೆ ನಾಲ್ಕು, ಇದೊಂದು ಹೋಗ್ಬೇಕಲ್ಲ, ಅಂದ್ರೆ ಒಂಬತ್ತು. ಹನ್ನೆರಡರಾಗ ಒಂಬತ್ತು ಆದ್ರೆ ಮೂರು, ಕೈಲ ಬಂತು ಒಂದು. ಇಲ್ಲಿ ನೋಡ್ರಿ, ಏಳು ಒಂದು ಎಂಟು, ಇಲ್ಲಿ ಆರು ಅದ. ಏಳು ಒಂದು ಎಂಟು, ಎಂಟು ಆರು ಹದಿನಾಲ್ಕು. ಹದಿನಾಲ್ಕರಾಗ ಎಂಟು ಆದ್ರೆ ನೋಡ್ರಿ, ಹದಿನಾಲ್ಕರಾಗ ಎಂಟು ಆದ್ರೆ ಆರು, ಕೈಲ ಬಂತು ಒಂದು. ಒಂಬತ್ತರ ಮೂರು ಆದ್ರೆ ಆರು. ನಾ ಹೆಂಗೆ ತಿಳಿಸೀನಿ ಇನ್ನೊಂದ್ಸಲ ವಿಡಿಯೋ ಪ್ಲೇ ಮಾಡಿ ನೋಡ್ರಿ. ನೋಡ್ರಿ ಇಲ್ಲಿ, ಇಲ್ಲಿ ಎಂಟು ಅದ ಅಂದ್ರೆ ಎಂಟು ಆರು ಎಷ್ಟು? ಹದಿನಾಲ್ಕು. ಒಂದು ಇಡ್ರಿ, ಮ್ಯಾಲೆ ನಾಲ್ಕು ಇಡ್ರಿ. ಆಮೇಲೆ ಇಲ್ಲಿ ಮೂರು ಅದ, ಇಲ್ಲಿ ಒಂದು ಅದ, ಮೂರು ಒಂದು ನಾಲ್ಕು. ಆ, ಇಲ್ಲಿ ಎರಡು ಅದ ಅಂದ್ರೆ ಇದು ಹನ್ನೆರಡು ಅದ ಅಂತ ತಿಳ್ಕೊರಿ. ಹನ್ನೆರಡು ಅದ ಅಂತ ತಿಳ್ಕೊಂಡು ಮೂರು ಒಂದು ನಾಲ್ಕು, ಹನ್ನೆರಡರ ನಾಲ್ಕು ಕಳೆದ್ರೆ ಎಂಟು, ಎಂಟು ಇಟ್ಟು ಮತ್ತೊಮ್ಮೆ ಕಳೆದು ನೋಡ್ರಿ. ಹನ್ನೆರಡರಾಗ ಎಂಟು ಕಳೆದ್ರೆ ಹನ್ನೆರಡರಾಗ ಒಂಬ ಇದನ್ನೊಂದು ಹಿಡಿಬೇಕಲ್ಲ, ಹನ್ನೆರಡರಾಗ ಒಂಬತ್ತು ಕಳೆದ್ರೆ ಮೂರು, ಕೈಲ ಬಂತು ಒಂದು. ನೀವು ಇಟ್ಟದ್ದು ಕರೆಕ್ಟ್. ಇಲ್ಲಿ ಆರು ಅದ, ಇಲ್ಲಿ ಏಳು ಒಂದು ಎಂಟು ಅದ. ಏಳು ಒಂದು ಎಂಟು ಮ್ಯಾಲಿಂದ ಬರ್ಬೇಕಾದ್ರೆ ಇದನ್ನ ಇದನ್ನ ಕೂಡಿಸ್ಕೋಬೇಕು. ಏಳು ಒಂದು ಎಂಟು, ಎಂಟು ಆರು ಹದಿನಾಲ್ಕು, ಇವು ಮೂರು ಕೂಡಿಸ್ಕೋರಿ. ಎಂಟು ಆರು ಹದಿನಾಲ್ಕು, ಒಂದು ಇಲ್ಲಿ ಇಡ್ರಿ, ನಾಲ್ಕು ಮ್ಯಾಲೆ ಇಡ್ರಿ. ಹದಿನಾಲ್ಕರ ಎಂಟು ಆದ್ರೆ ಆರು, ಹಿಂಗೆ ಮತ್ತೆ ರೀಚೆಕ್ ಮಾಡ್ಕೋರಿ. ಒಂಬತ್ತರ ಮೂರು ಆದ್ರೆ ಆರು. ತಿಳಿತಲ್ಲ? ಭಾರಿ ಇಂಟ್ರೆಸ್ಟ್ದಿಂದ ಕಲಿಬೇಕನ್ನೋ ಭಾವನಾದಿಂದ ಕೂಡ್ರಿ. ಬರೇ ಹುಡುಗರಿಗೆ ಕ್ರಿಯೇಟಿವ್ ಮೈಂಡ್ ಅಂದ್ರೆ ನೀವು ಲೆಕ್ಕ ಮಾಡಿ ಕೂತಿರ್ಬೇಕು. ಅಂದ್ರೆ ಅದ್ರದ್ದು ನೀವು ಎಷ್ಟು ಇಂಟ್ರೆಸ್ಟ್ ಹೆಂಗೆ ಕಲಿಸ್ತಾರೆ ಸರ್ ಅದು ನೀವು ನೋಡಿದರೆ ಮುಂದೆ ಅಧಿಕ ಗುಣ ಗುಣಾಕಾರ ಭಾಗಾಕಾರ ಬಾ ಯಾವ ಬಿರಿ ಇರ್ತಾವಲ್ಲ ಗಣಿತಗಳು, ಅಷ್ಟೊಂದು ಪದೇ ಪದೇ ವಿಡಿಯೋಗಳನ್ನು ಹೊಳ್ಳೆ ಹಾಕಿ ಹಾಕಿ ನೋಡ್ರಿ ಅವು.
ನೋಡ್ರಿ ಹೆಂಗೆ ತಿಳಿತಾವ ಗಣಿತಗಳು. ಹಾಂ, ಈಗ ನೋಡಿ, ಈಗ ಆ ಗಣಿತನಾಗ ತಿಳಿಸಿದ್ದು ನೀವು ಒಂದು ಕೆಲಸ ಮಾಡ್ಬೇಕು. ಮ್ಯಾಲ್ ಚೌಕ್ ಎತ್ತರ ಒಂಬತ್ತು ಒಂದು ಆರು ಹದಿನೈದು, ಒಂಬತ್ತು ಆರು ಹದಿನೈದು, ಹದಿನೈದರಾಗ ಆರು ಕಳೆದ್ರೆ ಎಷ್ಟು ಬರ್ತದ ನೋಡ್ರಿ. ಮತ್ತೊಮ್ಮೆ ಮಾಡ್ಬೇಕು. ಇಲ್ಲೇ ಐದು ಇಟ್ಬಿಡ್ರಿ, ಇಲ್ಲಿ ಐದು ಇಡ್ರಿ, ಇಲ್ಲಿ ಒಂದು ಇಡ್ರಿ. ಹದಿನೈದರಾಗ ಆರು ಕಳೆದ್ರೆ ಒಂಬತ್ತು ಹೌದಲ್ಲ ನೋಡ್ರಿ. ಇಲ್ಲಿ ನಾಲ್ಕು ಒಂದು ಐದು ಅದ, ಇಲ್ಲಿ ಐದು ಆಗ್ಯದ, ಇಲ್ಲೊಂದು ಕೈಗಡ ತಗೋರಿ. ನಾಲ್ಕು ಒಂದು ಐದು, ನಾಲ್ಕು ಒಂದು ಐದು, ಹದಿನಾಲ್ಕರಾಗ ಐದು ಕಳೆದ್ರೆ ನೋಡ್ರಿ ಎಷ್ಟು ಬರ್ತದ ನೋಡ್ರಿ. ಹದಿನಾಲ್ಕರಾಗ ಹದಿನಾಲ್ಕರ ಒಂಬತ್ತು ಕಳೆದ್ರೆ ಎಷ್ಟು ಬರ್ತದ? ಹದಿನಾಲ್ಕರಾಗ ಒಂಬತ್ತು, ಇದೊಂದು ಹತ್ತು, ಹದಿನಾಲ್ಕರಾಗ ಹತ್ತು ಆದ್ರೆ ನಾಲ್ಕು ಕೈಲ ಬಂತು ಒಂದು. ಇಷ್ಟು ಚೆಕ್ ಮಾಡ್ಕೋಬೇಕು. ಇಡುದಷ್ಟು ಸರಳ ಅಲ್ಲದ. ಹದಿನಾಲ್ಕರಾಗ ಒಂಬತ್ತು, ಇದೊಂದು ಹತ್ತು, ಹದಿನಾಲ್ಕರಾಗ ಹತ್ತು ಆದ್ರೆ ನಾಲ್ಕು ಕೈಲ ಬಂತು ಒಂದು. ಹನ್ನೊಂದರಾಗ ಒಂಬತ್ತು ಆದ್ರೆ ಬಂತು ನೋಡ್ತಾನೆ, ಹನ್ನೊಂದರಾಗ ಒಂಬತ್ತು ಆದ್ರೆ ಎರಡು ಕೈಲ ಬಂತು ಒಂದು. ಇಲ್ಲಿ ಮೂರದ, ಇಲ್ಲಿ ನಾಲ್ಕು ಅದ. ಮ್ಯಾಲೆ ಏನಿದ್ರೆ ಇಲ್ಲಿ ನಾಲ್ಕು ಬರ್ತದೆ ನೋಡಿ. ಮ್ಯಾಲಿನ ಸಂಖ್ಯೆ ಕೂಡ್ಸ್ಬೇಕ ನಾಲ್ಕು ಐದು ಆರು ಏಳು ನೋಡಿ, ಏಳರ ಮೂರು ಆದ್ರೆ ನಾಲ್ಕು. ಹಿಂಗೆ ನೀವು ಗಣಿತಗಳನ್ನು ಪರ್ಫೆಕ್ಟಾಗಿ ಕಲಿಬೇಕು ನೋಡಿ. ಇಲ್ಲಿ ಬಂದಾಗ ಮ್ಯಾಲಿಡೋದು ಅಂಕಿ ಹೆಂಗಿಟ್ರು ಸರು ನೋಡ್ರಿ ಹೆಂಗದ ಮೈನಸ್ ಮತ್ತು ನಿಮ್ಮ ಪ್ಲಸ್. ಈ ಈ I C I C syllabus ಎಷ್ಟದ ಏನಾನ ಕಡಿಮೆ ಹಾಕಿದ್ ನಿಮಗೆ ಒಂದು ಸುಮಾರಾಗಿ ಇಪ್ಪತ್ತು ಇಪ್ಪತ್ತು ಎಕ್ಸಾಂಪಲ್ಸ್ ಅವ. ಇಷ್ಟರೊಳಗೆ ತಿಳ್ಕೊರಿ. ಯಾಕಂತಂದ್ರೆ ಮುಂದೆ ಬೇಕಂದ್ರೆ ಮಾದರಿಗಳನ್ನು ನಾವು ಮಾತು ಹಾಕ್ಲಿಕ್ಕೆ ಬರ್ತದೆ. ಎಲ್ಲ ಟೈಪ್ಸ್ ಗಣಿತಗಳನ್ನು ನೀವು ನೋಡ್ಕೋಬೇಕು. ನೀವು ಏನು ತಿಳ್ಕೊಂಡ್ರಿ ಅಂದ್ರೆ ಒಟ್ಟು ನನ್ನ ಅರ್ಥ ಆತ ಭಿನ್ನರಾಶಿ, ಬಾಡ್ಮಾಸ, ಲಸ, ಮಸ, ಸಮಯದ ಲೆಕ್ಕ, ಸರಳ ಬಡ್ಡಿ ಲೆಕ್ಕ ಮುಗೀತಂತ ತಿಳ್ಕೊಳ್ಳೇಬೇಡ್ರಿ ನೀವು. ಇರಲಿ, ಅದು ಕರೆಕ್ಟೇ ಅಭ್ಯಾಸ. ಮೆಂಟಲ್ ಎಬಿಲಿಟಿ ಮ್ಯಾಥ್ಸ್ ಅಂತ ಇರ್ತದದು. ಮೆಂಟಲ್ ಎಬಿಲಿಟಿ ವಿಚಾರ ಮಾಡತಕ್ಕಂತಹ ಗಣಿತಗಳು ಬರ್ತಾವೆ ನೋಡಿ. ಅನುಕ್ರಮ ಒಂದು ಸಂಖ್ಯೆ, ಅನುಕ್ರಮ ಸಂಖ್ಯೆಗಳ ಮೊತ್ತನ್ನು ಕಳೆದಾಗ ಆ ಸಂಖ್ಯೆ ಯಾವ ಸಂಖ್ಯೆಯಿಂದ ಭಾಗಿಸಲ್ಪಡುತ್ತೆ, ಇದೆಲ್ಲ ಥಿಂಕಿಂಗ್ ಪವರ್ ಗಣಿತಗಳು. ಇಂಥವು ಕಲಿಬೇಕು.
ಸೂತ್ರ ಹಚ್ಚಿ ಮಾಡೋ ಲೆಕ್ಕಗಳು ಎಲ್ಲರಿಗೂ ಬರ್ತಾವ, ಥಿಯರಿ ಲೆಕ್ಕಗಳು ಬರ್ತಾವ. ಇವೆಲ್ಲ ನೋಡಿ ಮೆಂಟಲ್ ಎಬಿಲಿಟಿ ಲೆಕ್ಕದಾಗ ಬರ್ತದೆ. ಇದು ಮೈಂಡ್ ಚೆಕ್ ಮಾಡ್ತದೆ. ಇದು ಈ ಹುಡುಗನಲ್ಲಿ ವಿಚಾರ ಶಕ್ತಿ ಅದನ್ನ ಇಲ್ಲ. ಇಷ್ಟಕ್ಕೆ ಬಿಡಬಾರ್ದು, ಇನ್ನೊಂದ್ಸಲ ಲಾಸ್ಟಕ್ಕೆ ಒಮ್ಮೆ ಚೆಕ್ ಮಾಡ್ಕೋ. ಹದಿನೈದರಾಗ ಆರಾದ್ರೆ ಒಂಬತ್ತು ಕೈಲ ಬಂತು ಒಂದು, ಹದಿನಾಲ್ಕರಾಗ ಹತ್ತು ಆದ್ರೆ ನಾಲ್ಕು ಕೈಲ ಬಂತು ಒಂದು, ಹನ್ನೊಂದರಾಗ ಒಂಬತ್ತು ಆದ್ರೆ ಎರಡು ಕೈಲ ಬಂತು ಒಂದು, ನಾಲ್ಕರಾಗ ಮೂರು ಆದ್ರೆ ಏಳು, ಏಳರಾಗ ಮೂರು ಆದ್ರೆ ನಾಲ್ಕು. ನಂದು ಹೋಗ್ತದ ನೋಡಿ ಒಳಗೆ. ಹೆಂಗೆ ವಯಸ್ಸಾಗ್ಯದಲ್ಲ, ನಮಗೂ ಹಿಡಿತದ ಗದ್ಲ. ನನ್ನ ಮೂವತ್ತು ವರ್ಷದ ಕೋಚಿಂಗ್ ಕ್ಲಾಸ್ ಏನು ಕರೋನಾದಾಗ ಬಂದ್ ಮಾಡಿನು, ಮನೆಯೊಳಗೆ ಕೂತ ವಿದ್ಯಾರ್ಥಿಗಳು ನವೋದಯ ಮಾಡ್ಕೋಲಿ ಅನ್ನೋ ಉದ್ದೇಶದಿಂದ ವಿಡಿಯೋಗಳು ಮಾಡ್ಲಿಕ್ಕತ್ತನು. ಪಾಲಕರು ಕಾಳಜಿ ತಗೋರಿ, ವಿದ್ಯಾರ್ಥಿಗಳು ಕಾಳಜಿ ತಗೋರಿ, ಕಲಸೋರು ತಗೋರಿ. ಇನ್ನೊಂದು ಇದೊಂದು ಹಿಂಗದಲ್ಲ, ನೀವು ಕಲ್ತನು ಬದುಕ್ಬೋದು, ನೀವು ಕಲ್ತು ಕಲಿಸ್ಬೋದು. ನಾ ಭಾಳ ದೊಡ್ಡ ಶಾಣೆ ಅಲ್ಲ, ನಾ ಬುಕ್ಕ ನೋಡಿ ಕಲಿಸ್ಲಿಕ್ಕತ್ತನು ಇಷ್ಟೇ. ನಾ ಬುಕ್ಕ ನೋಡಿ ಕಲಿಸ್ಲಿಕ್ಕತ್ತನು, ನೀವು ನಾ ಕಲಿಸೋದು ನೀವು ನೋಡಿ ಕಲೀರಿ, ನೀವು ಮತ್ತೊಬ್ರಿಗೆ ಕಲಿಸ್ರಿ, ನೀವು ಬದುಕ್ರಿ, ನಾವು ಬದುಕೋಣ. ಯಾರಲ್ಲಿ ವಿದ್ಯೆ ಇರ್ತದ ಅವ ಬದುಕ್ತಾನ. ಚೆನ್ನಾಗಿ ಬಿಡಿಸ್ಕೊಡ್ರಿ.